ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಇವತ್ತಿನ ಈ ವಿಡಿಯೋದಲ್ಲಿ ವ್ಯಯಾಧಿಪತಿ ಇರುವ ಭಾವದಿಂದ ಬರ್ತಕ್ಕಂಥ ನಿಮ್ಮ ಖರ್ಚು ಹೇಗಿರುತ್ತೆ ಅಂತ ನೋಡೋಣ ವೀಕ್ಷಕರೇ. ಉದಾಹರಣೆಗೆ ಒಂದು ಮಿಥುನ ಲಗ್ನ ತಗೊಳ್ಳೋಣ. ಇದಕ್ಕೆ ವ್ಯಯಾಧಿಪತಿ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇ ಮನೆ. ಇದು ಏನಾಗುತ್ತೆ? ಶುಕ್ರಾಧಿಪತಿ ಆಗ್ತಾನೆ. ವ್ಯಯಾಧಿಪತಿ ಯಾವ್ಯಾವ ಮನೆಯಲ್ಲಿ ಕೂತ್ರೆ ಯಾವ್ಯಾವ ರೀತಿ ನಿಮ್ಮ ಖರ್ಚು ಇರ್ತಕ್ಕಂಥದ್ದು ನೋಡ್ಕೊಳ್ತಾ ಹೋಗೋಣ ವೀಕ್ಷಕರೇ. ಒಂದೊಂದಾಗೆ ನೋಡೋಣ ಬನ್ನಿ. ವ್ಯಯಾಧಿಪತಿ ಶುಕ್ರ ಬಂದು ಲಗ್ನದಲ್ಲಿ ಕೂತ್ರೆ, ಶುಕ್ರ ಲಗ್ನದಲ್ಲಿ ಕೂತ್ರೆ ವೈಯಕ್ತಿಕವಾಗಿ ತಮ್ಮ ಬಗ್ಗೆ ತಮ್ಮ ಬಗ್ಗೆ ಓನಾಗಿ ಖರ್ಚು ಮಾಡ್ತಕ್ಕಂಥದ್ದು, ವ್ಯಕ್ತಿಗತವಾಗಿ ತನ್ನ ಆಸೆ ಆಕಾಂಕ್ಷೆಗಳಿಗೆ, ತನ್ನ ಐಹಿಕ ಸುಖಕ್ಕೋಸ್ಕರ ಬೇರೆಯವ್ರಿಗೆ ಖರ್ಚು ಮಾಡೋದಲ್ಲೇ ತನ್ನ ವೈಯಕ್ತಿಕ ವಿಚಾರಗಳಲ್ಲಿ ಖರ್ಚನ್ನು ಮಾಡ್ತಕ್ಕಂಥದ್ದು ವ್ಯಯಾಧಿಪತಿ ಬಂದು ಲಗ್ನದಲ್ಲಿ ಕೂತ್ರೆ. ಆಮೇಲೆ ವ್ಯಯಾಧಿಪತಿ ಬಂದು ಎರಡನೇ ಮನೆಯಲ್ಲಿ ಕೂತ್ರೆ, ಅದೇ ಶುಕ್ರ ಇಲ್ಲಿ ಬಂದು ಕೂತ್ರೆ, ಉದಾಹರಣೆಗೆ ನಾನೀಗ ನಿಮಗೆ ಮಿಥುನ ಲಗ್ನ ತಗೊಂಡು ಹೇಳ್ತಾ ಇದ್ದೀನಿ ವೀಕ್ಷಕರೇ. ವ್ಯಯಾಧಿಪತಿ ಏನಾದರೂ ಎರಡನೇ ಮನೆಯಲ್ಲಿ ಕೂತ್ರೆ ತನ್ನ ಕುಟುಂಬಕ್ಕೋಸ್ಕರ ಕುಟುಂಬಕ್ಕೋಸ್ಕರ ಖರ್ಚು ಮಾಡ್ತಕ್ಕಂಥದ್ದು, ಕುಟುಂಬಕ್ಕೋಸ್ಕರ ಖರ್ಚು ಮಾಡಿ ಖರ್ಚು ಮಾಡ್ತಕ್ಕಂಥದ್ದು, ತನ್ನ ಫ್ಯಾಮಿಲಿಗೋಸ್ಕರ, ಮನೆಯವರಿಗೋಸ್ಕರ, ಈ ಥರ ತನ್ನ ಫ್ಯಾಮಿಲಿ ಎಕ್ಸ್ಪೆನ್ಸಸ್ಗೆ ಖರ್ಚು ಮಾಡ್ತಕ್ಕಂಥದ್ದು. ಅದೇ ವ್ಯಯಾಧಿಪತಿ ಏನಾದರೂ ತೃತೀಯದಲ್ಲಿ ಬಂದು ಕೂತ್ರೆ, ಮೂರನೇ ಮನೆಯಲ್ಲಿ ಕೂತ್ರೆ, ಶುಕ್ರ ಬಂದು ಮೂರನೇ ಮನೆಯಲ್ಲಿ ಕೂತ್ರೆ ಸಹೋದರರಿಗೆ, ಅಣ್ಣ ತಮ್ಮಂದಿರಿಗೆ, ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ಗೆ, ಆಮೇಲೆ ಸಿನಿಮಾ ರಂಗಕ್ಕೆ, ಎಂಟರ್ಟೈನ್ಮೆಂಟ್, ಟ್ರಾವೆಲಿಂಗ್ ಲೈಫ್ಗೆ ಈ ಥರ ಎಕ್ಸ್ಪೆನ್ಸನ್ನು ಮಾಡ್ತಕ್ಕಂಥದ್ದು ಮೂರನೇ ಮನೆಯಲ್ಲಿ ಕೂತ್ರೆ. ನಾಲ್ಕನೇ ಮನೆಯಲ್ಲಿ ಏನಾದರೂ ಬಂದು ಕೂತ್ರೆ ಮಾತೃಸುಖ, ತಾಯಿ ಫೆಸಿಲಿಟೀಸ್ ಅಂತ ಕರಿತೀವಿ. ಅಂದರೆ ವೆಹಿಕಲ್ಸ್ಗಾಗಿರ್ಬೋದು, ಆಮೇಲೆ ಆಸ್ತಿಗೆ, ಈ ರೀತಿ ಮನೆ ಕಟ್ಟಡ, ಆಮೇಲೆ ಅನೇಕ ರೀತಿಯ ಪುಣ್ಯ ಕಾರ್ಯಗಳಿಗೆ, ಮನೆ ಕಟ್ಟಲಿಕ್ಕೆ, ನಾನಾ ರೀತಿ ವಿಚಾರಗಳಿಗೆ, ವೆಹಿಕಲ್ಗಳನ್ನು ಕೊಂಡ್ಕೊಳ್ಳಿಕ್ಕೆ, ಸ್ಥಿರಾಸ್ತಿಗಳನ್ನು ಮನೆ ಕೊಳ್ಳಿಕ್ಕೆ, ಆಸ್ತಿ ಕೊಳ್ಳಿಕ್ಕೆ, ಈ ರೀತಿ ನಾಲ್ಕನೇ ಮನೆ ಫೆಸಿಲಿಟೀಸ್ಗೆ, ಸುಖಕ್ಕೋಸ್ಕರ. ನಾಲ್ಕನೇ ಮನೆ ಅಂದರೆ ಸುಖ, ಫೆಸಿಲಿಟೀಸ್ ಹೌಸ್ ಅಂತ ಕರಿತೀವಿ. ನಾಲ್ಕನೇ ಮನೆ ಬಂದು ಕೂತ್ರೆ ಸುಖಕ್ಕೋಸ್ಕರ ಖರ್ಚು ಮಾಡ್ತಕ್ಕಂಥದ್ದು. ಪಂಚಮದಲ್ಲಿ ಬಂದು ಕೂತ್ರೆ, ಐದನೇ ಮನೆಯಲ್ಲಿ ಬಂದು ಕೂತ್ರೆ ಪುತ್ರ, ಅತಿಯಾದ ವ್ಯಾಮೋಹ, ಪುತ್ರನಿಗೋಸ್ಕರ, ಮಕ್ಕಳಿಗೋಸ್ಕರ ಅನಾವಶ್ಯಕವಾಗಿ ಎಷ್ಟೇ ಖರ್ಚು ಬಂದರೂ ಕೂಡ ಯೋಚನೆ ಮಾಡ್ದಲೆ ಐದನೇ ಮನೆಯಲ್ಲಿ ಬಂದು ಕೂತ್ರೆ ಮಕ್ಕಳಿಗೋಸ್ಕರ, ಸಂತಾನಕ್ಕೋಸ್ಕರ, ಅಂದರೆ ತನ್ನ ಎಲ್ಲ ರೀತಿಯಲ್ಲಿ ಖರ್ಚನ್ನು ಒಂದು ninety to ninety five percent, hundred percent ಅಂದರೆ ತಪ್ಪಲಾಗಿರೋದು. ಪಂಚಮ ಸ್ಥಾನಕ್ಕೆ ಬಂದು ಕೂತ್ರೆ ಶುಕ್ರ, ಶುಕ್ರ ಅಂದರೆ ಶುಕ್ರ ಅಂತ ಅಲ್ಲ, ಈ ಮಿಥುನ ಲಗ್ನಕ್ಕೆ ವ್ಯಯಾಧಿಪತಿ ಪಂಚಮದಲ್ಲಿ ಬಂದು ಕೂತ್ರೆ, ಐದನೇ ಮನೆಯಲ್ಲಿ ಕೂತ್ರೆ ಮಕ್ಕಳಿಗೋಸ್ಕರ ಖರ್ಚು ಮಾಡ್ತಕ್ಕಂಥದ್ದು.
ಆಮೇಲೆ ಈ ಪ್ರೀತಿ ಪ್ರೇಮ, ಲವ್ ಆ್ಯಂಡ್ ಅಫೆಕ್ಷನ್ಸ್ ಅಂತ ಕರಿತೀವಿ. ತನ್ನ ಪ್ರೇಯಸಿಗೋಸ್ಕರ, ಸಂಗಾತಿಗೋಸ್ಕರನೂ ಕೂಡ ನಾನಾ ರೀತಿಯಲ್ಲಿ ಖರ್ಚು ಮಾಡ್ತಕ್ಕಂಥದ್ದು ಈ ರೀತಿಯನ್ನು ತೋರ್ಪಡಿಸ್ತೇವೆ. ಪಂಚಮ ಸ್ಥಾನ ಎಂಟರ್ಟೈನ್ಮೆಂಟ್ ಅಂತ ಕರಿತೀವಿ. ನಾಲ್ಕನೇ ಮನೆ ಫೆಸಿಲಿಟೀಸ್ ಆದರೆ ಐದನೇ ಮನೆ ಎಂಟರ್ಟೈನ್ಮೆಂಟ್ ಅಂತ ಕರಿತೀವಿ. ಐದನೇ ಮನೆಯಲ್ಲಿ ಬಂದು ಕೂತಾಗೂ ಕೂಡ ಈ ರೀತಿ ಖರ್ಚನ್ನು ಮಾಡ್ತಕ್ಕಂಥದ್ದು ವೀಕ್ಷಕರೇ. ಆಮೇಲೆ ಆರನೇ ಮನೆಗೆ ಬಂದರೆ ಅನಾರೋಗ್ಯ, ಅನ್ಹೆಲ್ತ್ ಡಿಸೀಸಸ್ ಅಂತ ಕರಿತೀವಿ. ಅನ್ಹೆಲ್ತ್, ಶತ್ರುಗಳಿಗೆ, ಅನಾರೋಗ್ಯಕ್ಕೆ ಜಾಸ್ತಿ ಖರ್ಚು ಮಾಡ್ತಕ್ಕಂಥದ್ದು. ಅಂದರೆ ದುಡ್ದಿರ್ತಕ್ಕಂಥ ದುಡ್ಡು ಎಲ್ಲ ಆಸ್ಪತ್ರೆ ಖರ್ಚುಗಳಿಗೆ, ಮಿಸ್ಬಿಹೇವಿಯರ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗ್ತಕ್ಕಂಥದ್ದು ಆರನೇ ಮನೆ ರೋಗಸ್ಥಾನ ಅಂತ ಕರಿತೀವಿ ಇದನ್ನು. ರೋಗಸ್ಥಾನ, ಅನ್ಹೆಲ್ತ್, ಶತ್ರು, ಹಿತಶತ್ರುಗಳು ಅಂತ ಕರಿತೀವಿ. ನಮಗೆ ಗೊತ್ತಿಲ್ಲದೆ ಇರೋನ ಅನಾವಶ್ಯಕವಾಗಿ ಪದೇ ಪದೇ ಸಣ್ಣ ಪುಟ್ಟ ಕಾಯಿಲೆಗಳಿಗೆ, ಈ ರೀತಿ ನಾನಾ ರೀತಿಯ ಸಮಸ್ಯೆಗಳಿಗೆ ಆರನೇ ಮನೆಯನ್ನು ತೋರಿಸುತ್ತೀವಿ ವೀಕ್ಷಕರೇ. ಕೆಲವೊಂದು ಸಮ್ ಟೈಮ್ ಈ ಜಾಬನ್ನು ತಗೊಳ್ಳಿಕ್ಕೆ ಬೇರೆಯವರಿಗೆ ದುಡ್ಡು ಕೊಟ್ಟು ಲಾಸ್ ಆಗ್ತಕ್ಕಂಥದ್ದು, ಬೇರೆಯವರಿಗೆ ದುಡ್ಡನ್ನು ಕೊಟ್ಟು ಅನಾವಶ್ಯಕವಾಗಿ ಲಾಸ್ ಆಗ್ತಕ್ಕಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ಆಗೂ ಕೂಡ ಹೋಗುತ್ತೆ ಆರನೇ ಮನೆ. ಸಪ್ತಮ ಭಾವ ಬಂದರೆ ಏಳನೇ ಮನೆ, this is a partner, married, ಸಂಗಾತಿಗೋಸ್ಕರ, ತನ್ನ ಬಾಳ ಸಂಗಾತಿಗೋಸ್ಕರ ಖರ್ಚನ್ನು ಮಾಡ್ತಕ್ಕಂಥದ್ದು. ಪಾರ್ಟ್ನರ್ ಹೌಸ್ ಅಂದರೆ ಬಿಸ್ನೆಸ್ಸು ಕೂಡ ಬರುತ್ತೆ ಇದರಲ್ಲಿ, ಬಿಸ್ನೆಸ್ ಇನ್ಕ್ಲೂಡ್ ಆಗುತ್ತೆ. ಮೇನ್ ಅಂದರೆ ಸಂಗಾತಿ, ತನ್ನ ಬಾಳ ಸಂಗಾತಿಗೋಸ್ಕರ ಖರ್ಚು ಮಾಡ್ತಕ್ಕಂಥದ್ದು. ಏಳನೇ ಮನೆ ಪರ್ಸ್ನಲಾಗಿ ತಗೊಂಡ್ರೆ ವ್ಯಕ್ತಿಗತವಾಗಿ ತನ್ನ ಹೆಂಡತಿ ಅಂದರೆ ತಪ್ಪಾಗಲಾರದು. ಎಂಟನೇ ಮನೆ ದುಸ್ಥಾನ ವೀಕ್ಷಕರೇ. ಇದು ಗುಡಿ ಗುಂಡಾರಗಳಿಗೂ ಬರುತ್ತೆ, ಪೂರ್ವ ಪುಣ್ಯದ ಕರ್ಮಫಲದಿಂದನೂ ಬರುತ್ತೆ, ತನ್ನ ಆಯುಷ್ಯದ ಅನಾರೋಗ್ಯದ ಆಸ್ಪತ್ರೆ ಖರ್ಚುಗಳಿಗೂ ಬರುತ್ತೆ ಎಂಟನೇ ಮನೆ. ಇದು ನಿಗೂಢವಾದ ಮನೆ. ಇದು ಕೂಡ ನಾನು ಒಂದು ರೀತಿಯಲ್ಲಿ ಲೆಕ್ಕಕ್ಕೆ ಸಿಗಲ್ಲ, ಯಾಕಂದರೆ ಎಂಟನೇ ಮನೆ ಇವತ್ತಿಗೆ ಯಾರಿಗೂ ಕ್ಲಾರಿಟಿ ಸಿಕ್ಕಿಲ್ಲ. ನನ್ನ ಪ್ರಕಾರ ಅದೇ ದೇವಸ್ಥಾನ ಗುಡಿ ಗುಂಡಾರಗಳಿಗೆ, ಆಸ್ಪತ್ರೆ ಖರ್ಚುಗಳಿಗೆ ಮತ್ತು ತನ್ನ ಅನಾರೋಗ್ಯದ ಅಂತಿಮ ಘಟ್ಟಕ್ಕೆ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ಬರ್ತಕ್ಕಂಥ ಖರ್ಚುಗಳಿಗೆ ಎಂಟನೇ ಮನೆಯನ್ನು ತಗೊಂತೀವಿ. ಒಂಬತ್ತನೇ ಮನೆ ಬಂದುಬಿಟ್ಟು ಪಿತೃಭಾಗ್ಯ, ಪಿತೃಸ್ಥಾನ ಅಂತ ಕರಿತೀವಿ. ತಂದೆಗೋಸ್ಕರ, ತನ್ನ ಲಾಭಕ್ಕೋಸ್ಕರ ಪಿತೃಸ್ಥಾನಕ್ಕೆ, ತಂದೆ ಸ್ಥಾನದಾಗಿರ್ತಕ್ಕಂಥವ್ರಿಗೆ, ಯಜಮಾನರಿಗೆ, ಸೀನಿಯರಿಟಿಗೆ ಬೆಲೆ ಕೊಟ್ಟು ಒಂಬತ್ತನೇ ಮನೆ ಖರ್ಚು ಮಾಡ್ತಕ್ಕಂಥದ್ದು. ಹತ್ತನೇದು ಬಂದು ತನ್ನ ಕರ್ಮ, ಉದ್ಯೋಗ ಅಂತ ಕರಿತೀವಿ. ಹತ್ತನೇ ಮನೆ ತನ್ನ ಉದ್ಯೋಗಕ್ಕೋಸ್ಕರ, ಉದ್ಯೋಗದಲ್ಲಿ ನಾನಾ ರೀತಿ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು, ಜಾಬ್ ತಗೊಳ್ಳಿಕ್ಕೆ ಬೇರೆಯವರಿಗೆ ದುಡ್ಡು ಕೊಟ್ಟು ಜಾಬ್ ತಗೊಳ್ತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದು. ಈ ರೀತಿ ಜಾಬ್ಗೋಸ್ಕರನೂ ಖರ್ಚು ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಹತ್ತನೇ ಮನೆ. ಹನ್ನೊಂದನೇ ಮನೆ ಬಂದು ಲಾಭ, ಏನೇ ಖರ್ಚು ಮಾಡಿದರೂ ಇದು ಸುತ್ತರ್ಕೊಂಡು ಮತ್ತೆ ನಮಗೆ ಪ್ರಾಫಿಟನ್ನೇ ತಂದು ಕೊಡ್ತಕ್ಕಂಥ ಮನೆ ಹನ್ನೊಂದನೇ ಮನೆ. ಎವರ್ಗ್ರೀನ್ ಹಿಟ್ ಥಿಯರಿಲಿ ಕರಿತೀವಿ. ಹನ್ನೊಂದನೇ ಮನೆ ಆಕ್ಸಿಲೆಂಟಾಗಿರ್ತಕ್ಕಂಥದ್ದು. ಇವೆಲ್ಲ ರೀತಿಯಲ್ಲಿ ಏನೇ ಖರ್ಚು ಮಾಡಿದ್ರು ಕೂಡ ಹನ್ನೊಂದನೇ ಮನೆ ಕಂಪ್ಲೀಟ್ಲಿ ಮತ್ತೆ ಬಂದು ಲಗ್ನಕ್ಕೆ ಟ್ಯಾಲಿ ಆಗ್ತಕ್ಕಂಥದ್ದು ಹನ್ನೊಂದನೇ ಮನೆ.
ವ್ಯಯಾಧಿಪತಿ ವ್ಯಯದಲ್ಲಿ ಕೂತ್ರೆ ಬಗೆಹರಿತು. ಅನ್ಎಕ್ಸ್ಪೆಕ್ಟೆಡಾಗಿ ಎಲ್ಲ ಬರೀ ಲಾಸ್, ವೇಸ್ಟ್ ಅನ್ಬೋದು. ವೇಸ್ಟ್ ಲಾಸ್ ಅನ್ನೋದಕ್ಕಿಂತ ಅದೇ ಈ ಶಯನ ಸ್ಥಾನ ಅಂತ ಕರಿತೀವಿ ಹನ್ನೆರಡನೇ ಮನೆ, ಡೆತ್ ಹೌಸ್ ಅಂತಲೂ ಕರಿತೀವಿ, ನಿದ್ರಾಸ್ಥಾನ ಅಂತೇಳಿ. ಅದು ನಮಗೆ ಲೆಕ್ಕಕ್ಕೆ ಸಿಗಲ್ಲ, ಕಂಪ್ಲೀಟ್ಲಿ ಎಕ್ಸ್ಪೆನ್ಸಸ್ಸೇ ಆಗಿ ಹೋಗ್ತಕ್ಕಂಥದ್ದು ಹನ್ನೆರಡನೇ ಮನೆ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ ವೀಕ್ಷಕರೇ. ನಿಮ್ಮ ವೈಯಕ್ತಿಕ ಜಾಕ ಏನು ಜಾತಕ ಏನಾದರೂ ವಿಶ್ಲೇಷಣೆ ಮಾಡಬೇಕು ಅಂತ ಏನಾದ್ರು ಆಸಕ್ತಿ ಇದ್ದರೆ, ನಮ್ದು ಯಾವ ರೀತಿ ರೀತಿ ಇಷ್ಟೇ ಫೀಸ್ ಅಂತ ನಾನು ಯಾವತ್ತೂ ತಗೊಂಡಿಲ್ಲ. ಇದು ವೀಕ್ಷಕರ ಒಂದು ಆಸಕ್ತಿಗೋಸ್ಕರ ಮಾಡ್ತಾರೆ ನನ್ನ ಯೂಟ್ಯೂಬ್ ಚಾನಲನ್ನು. ನಿಮಗೇನಾರು ಆಸಕ್ತಿ ಇರ್ತಕ್ಕಂಥ ವೀಕ್ಷಕರು ನನ್ನ ವಾಟ್ಸಪ್ ನಂಬರ್ಗೆ nine seven four one six four three four seven three ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರು. ಧನ್ಯವಾದಗಳು.